ತಮ್ಮ ಅನುಮತಿ ಕೋರುತ್ತೇನೆ.
ಕಟಾರಿ ತೆಗೆಯಿರಿ, ಅಧಿಕಾರಿಗಳು ಖಡ್ಗ ಹಿಂದಿರುಗಿಸಿ. ತೆಗೆಯಿರಿ. ಹಿಂದಿರುಗಿಸಿ. ಸಾವಧಾನ. ನಿಕಟ ಕ್ರಮ. ಭುಜ ಶಸ್ತ್ರ. ಬಲಕ್ಕೆ ತಿರುಗಲು ಮೂರರಲ್ಲಿ ಮೂರರಂತೆ. ಬಲಕ್ಕೆ ತಿರುಗಿ. ಎಡದಿಂದ ಶೀಘ್ರ ನಡೆ.
ಈ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಸರ್ಕಾರದ ಗುರಿ. ದೇಶದ ಏಕತೆ ಮತ್ತು ಸಮಗ್ರತೆಯನ್ನು ಕಾಪಾಡಲು ಬದ್ಧರಾಗಿ ದೃಢ ಸಂಕಲ್ಪ ಮಾಡುವುದರ ಮೂಲಕ ನವ ಭಾರತ ಮತ್ತು ನವ ಕರ್ನಾಟಕ ನಿರ್ಮಿಸೋಣ ಅಂತ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ siddaramaiah ನವರು ತಮ್ಮ ಸಂದೇಶದಲ್ಲಿ ಸರ್ವರಿಗೂ ಕರೆ ಕೊಟ್ಟಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೊಮ್ಮೆ ಅನಂತ ಅನಂತ ವಂದನೆಗಳು.
24 ತುಕಡಿಗಳ ಮುಂದಾಳತ್ವವನ್ನು ವಹಿಸಿ ಅತ್ಯಂತ ಆಕರ್ಷಕವಾಗಿ ವೈವಿಧ್ಯಮಯವಾಗಿ ಕಾಣುವಂತಹ ಪಥ ಸಂಚಲನವನ್ನು ಮುನ್ನಡೆಸಿದಂತಹ ಪರೇಡ್ ಕಮಾಂಡರ್ ಕುಮಾರಿ ಬಿಂದುಮಣಿ RN, ಸಹಾಯಕ ಪೊಲೀಸ್ ಅಧೀಕ್ಷಕರು, ಗ್ರಾಮೀಣ ಉಪವಿಭಾಗ ಕಲಬುರಗಿ, ಸಹಾಯಕ parade commander Shri Hanumantha Nayaka, RPI DAR Kalaburagi. ಈ ಎಲ್ಲ 24 ತುಕಡಿಗಳಿಗೆ ನಾವೆಲ್ಲರೂ ಅತ್ಯಂತ ಪ್ರೀತಿ ಮತ್ತು ಅಭಿಮಾನದಿಂದ ಚಪ್ಪಾಳೆಗಳನ್ನು ನೀಡಿ ಗೌರವಿಸೋಣ ಬಂಧುಗಳೇ.
ಅತ್ಯಂತ ಆಕರ್ಷಕವಾಗಿರ್ತಕ್ಕಂಥ ಪಥಸಂಚಲನದ ಮುಖೇನ ಹಲವು ದಿನಗಳ ಕಾಲ ಅವಿರತ ಪರಿಶ್ರಮ ದುಡಿಮೆಯ ಮುಖೇನ ನಮ್ಮೆಲ್ಲರಿಗೂ ಶಿಸ್ತಿನ ಪರಿಚಯವನ್ನು ಮಾಡಿಕೊಟ್ಟಂತಹ ಎಲ್ಲ ತುಕಡಿಗಳಿಗೂ ಬಂಧುಗಳೇ, ನಾವು ನೀಡಿದಂತಹ ಕರತಾಡನ ಸಾಕಾಗೋದಿಲ್ಲ. ಜೋರಾದ ಕರತಾಡನದ ಮುಖೇನ ಇಲ್ಲಿನ ಪ್ರತಿಯೊಬ್ಬ ಭಾಗವಹಿಸುವವರಿಗೆ ನಾವು ನಮ್ಮ ಅಭಿನಂದನೆಗಳನ್ನ, ಶುಭಾಶಯಗಳನ್ನ ತಿಳಿಸೋಣ.
ಅಪಾರವಾದ ಪರಿಶ್ರಮಕ್ಕೆ ಸಂದ ಫಲವಿದು. ನಿರಂತರ ಅಭ್ಯಾಸದ ಪ್ರತಿಫಲ ಬಿಂಬಿತವಾಗಿದೆ ನಮ್ಮೆಲ್ಲರ ಸಮ್ಮುಖದಲ್ಲಿ. ಅಪಾರವಾದಂತಹ ಶ್ರದ್ಧೆ ಪರಿಶ್ರಮವಿಲ್ಲದೆ ಇಂಥದೊಂದು ಪಥಸಂಚಲನದ ಪ್ರದರ್ಶನ ಸಾಧ್ಯವಿಲ್ಲ. ಅತ್ಯಂತ ಶಿಸ್ತು ಸಂಯಮದ ನಡಿಗೆಯನ್ನು ನಾವು ಮತ್ತೆ ಕಾಣ್ತಾ ಇದ್ದೀವಿ. ಆ ಎಲ್ಲ ತಂಡಗಳಿಗೆ ಅವರ ಅಪಾರವಾದ ಪರಿಶ್ರಮಕ್ಕೆ, ಅವರ ನಿಷ್ಠೆಗೆ ನಮ್ಮ ಚಪ್ಪಾಳೆ ಮಗದೊಮ್ಮೆ ಸಂದಾಯವಾಗಲೇಬೇಕು ಬಂಧುಗಳೇ.
ಕನ್ನಡ ಭಾಷೆ, ಸಾಹಿತ್ಯ, ಸಂಸ್ಕೃತಿ, ಕಲೆ, ಧರ್ಮ ಮೊದಲಾದ ಕ್ಷೇತ್ರಗಳಿಗೆ ಗಮನಾರ್ಹ ಕೊಡುಗೆ ನೀಡಿದಂತಹ ಈ ಐತಿಹಾಸಿಕ ಪ್ರದೇಶ, ಅದರ ಜೊತೆಗೆ ಸಾಮಾಜಿಕ ಕ್ರಾಂತಿಗೆ ಹಾಗೂ ಸಂಸದೀಯ ಪ್ರಜಾಪ್ರಭುತ್ವದ ಮಾದರಿ ಆಡಳಿತಕ್ಕೆ ಭದ್ರ ಬುನಾದಿ ಹಾಕಿದಂತಹ ಪವಿತ್ರ ಭೂಮಿ.
ಬಸವ ಕಲ್ಯಾಣದ ಅನುಭವ ಮಂಟಪ, ಶರಣರ ಗವಿಗಳು, ಗುಮ್ಮಟ ಗೌರಿಗಳು, ಸಾಮರಸ್ಯಕ್ಕೆ ಹೊಸ ಭಾಷ್ಯ ಬರೆದ ಹಲವು ವಿಶೇಷತೆಗಳನ್ನು ಒಳಗೊಂಡ ಕಲಬುರಗಿಯ ಹೃದಯ ಭಾಗದಲ್ಲಿರುವಂತಹ ಕೋಟೆ ಬುದ್ಧ ವಿಹಾರ, ಏಷ್ಯಾದ ಎರಡನೇ ಅತಿದೊಡ್ಡ ಬುದ್ಧ ವಿಹಾರ ಈ ಸೂರ್ಯ ನಗರಿಯಲ್ಲಿದೆ. ಅಜಂತ ಎಲ್ಲೋರ ಶಿಲ್ಪಕಲೆಗಳನ್ನ ಪ್ರತಿಬಿಂಬಿಸುವಂಥದನ್ನ ನಾವೆಲ್ಲರೂ ಕಾಣುತ್ತಲೇ ಬಂದಿದ್ದೇವೆ. ಚಿನ್ನದ ಲೇಪನ ಹೊಂದಿರುವ ಪಂಚಲೋಹದ ಬುದ್ಧನ ಮೂರ್ತಿ ದಕ್ಷಿಣ ಭಾರತದಲ್ಲೇ ಅತಿ ಎತ್ತರದ ಮೂರ್ತಿ, ಅತಿ ದೊಡ್ಡ ಮೂರ್ತಿ ಎನ್ನುವಂತಹ ಖ್ಯಾತಿಗೆ ಪಾತ್ರವಾಗಿದೆ. ಬಂಧುಗಳೇ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣನವರು, ಶರಣರು ನಡೆದಾಡಿದಂತಹ ದಿವ್ಯ ನೆಲವಿದು ಕಲ್ಯಾಣ ಕರ್ನಾಟಕ. ಬಸವಣ್ಣನವರ ಸಾಮಾಜಿಕ ಕಳಕಳಿ, ಸಮಾನತೆಯ ಧ್ಯೇಯ ಎಲ್ಲವನ್ನು ಮತ್ತೆ ಮತ್ತೆ ಮುಂದಿನ ತಲೆಮಾರಿಗೆ, ಇಂದಿನ ತಲೆಮಾರಿಗೆ ಪ್ರಚುರಪಡಿಸುವಂತಹ ಹಾದಿಯಲ್ಲಿ ಕರ್ನಾಟಕ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ siddaramaiah ನೇತೃತ್ವದಲ್ಲಿ ಹಾಗೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ DK Shivakumar ಅವರ ನೇತೃತ್ವದಲ್ಲಿ ಈ ನೆಲದ ಪುಣ್ಯದ ಫಲವಾದ ಬಸವಣ್ಣನವರನ್ನ ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿಯನ್ನಾಗಿ ಘೋಷಣೆ ಮಾಡಿದೆ.
ಕಲ್ಯಾಣ ಚಾಲುಕ್ಯರು, ಬಹಮನಿ ಸುಲ್ತಾನರು, ರಾಷ್ಟ್ರಕೂಟರ ಆಳ್ವಿಕೆಯ ಭವ್ಯ ಪರಂಪರೆಯನ್ನು ಹೊಂದಿರುವಂತಹ ಪ್ರದೇಶ ಇದು. ಹಾಗೇನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಸಂದೇಶದಲ್ಲಿ ತಿಳಿಸಿರುವಂತೆ ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಚಿತ್ರಗಳ ಮುಂದೆ ತಮ್ಮ ಕಲೆಯನ್ನ ಪ್ರಸ್ತುತಪಡಿಸಿ ಕರ್ನಾಟಕದ ಹಿರಿಮೆ ಗರಿಮೆಗೆ ಕನ್ನಡಿಯನ್ನ ಹಿಡಿಯಲಿದ್ದಾರೆ.
ಎಲ್ಲ ಸಂಸ್ಕೃತಿಯ ತಾಯಿ ಬೇರು ನಮ್ಮ ಜನಪದ. ಜನರ ಜೀವನಕ್ಕೆ ಹಿಡಿದ ಕನ್ನಡಿ ನಮ್ಮ ಜನಪದ. ಡೊಳ್ಳು ಕುಣಿತ ಮುನ್ನುಡಿಯನ್ನ ಬರೆಯಲಿದೆ ಡೊಳ್ಳು ಕುಣಿತದ ಕಲಾವಿದರು ಶ್ರೀ ಮಾಳಿಂಗರಾಯ ಬರಗಾಲಿ, ಕಲಬುರಗಿ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಸ್ತಬ್ಧ ಚಿತ್ರ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಸ್ತಬ್ಧ ಚಿತ್ರ ಸಾಗಿ ಬರುತ್ತಿದೆ. ಅವರ ಮುಂಭಾಗದಲ್ಲಿ ಶ್ರೀ ಮಾಳಿಂಗರಾಯ ಬರಗಾಲಿ ಕಲಬುರಗಿ ಡೊಳ್ಳು ಕುಣಿತದ ಪ್ರದರ್ಶನವನ್ನ ನೀಡುತ್ತಾ ಮುಂದೆ ಸಾಗಿ ಬರುತ್ತಿದ್ದಾರೆ.
ಬಂಧುಗಳೇ, ಡೊಳ್ಳು ಕುಣಿತ ಇದು ಕರ್ನಾಟಕದ ಜಾನಪದ ಕಲೆಗಳಲ್ಲಿ ನಮ್ಮೆಲ್ಲರನ್ನ ಇಡೀ ವಿಶ್ವಕ್ಕೆ ಪರಿಚಯ ಮಾಡಿಕೊಳ್ಳುವಂತಹ ಅಭೂತಪೂರ್ವವಾಗಿರ್ತಕ್ಕಂಥ ಜಾನಪದ ಪ್ರಾಕಾರ. ಕಲಬುರಗಿಯವರೇ ಆಗಿರ್ತಕ್ಕಂಥ ಶ್ರೀ ಮಾಳಿಂಗರಾಯ ಬರಗಾಲಿ ಹಾಗೂ ತಂಡದವರು ಈ ಕಲೆಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ತಮ್ಮದೇ ಆದ ವಿಶಿಷ್ಟ ಛಾಪನ್ನು ಮೂಡಿಸಿದ್ದಾರೆ. ಇದೀಗ ಮೊದಲಿಗೆ ಅವರು ಮುಖ್ಯ ವೇದಿಕೆಯ ಮುಂಭಾಗದಲ್ಲಿ ತೆರಳಲಿದ್ದಾರೆ. ಅದರ ಹಿಂದೆ ತಾವೆಲ್ಲರೂ ಕಾಣ್ತಾ ಇದ್ದೀರಿ. ಜೋರಾದ ಕರತಾಡನದೊಂದಿಗೆ ಸ್ವಾಗತಿಸಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಸ್ತಬ್ಧ ಚಿತ್ರ.
ವೇದಿಕೆಯ ಮುಂಭಾಗಕ್ಕೆ ಡೊಳ್ಳು ಕುಣಿತದ ಪ್ರದರ್ಶನ ಶ್ರೀ ಮಾಳಿಂಗರಾಯ ಬರಗಾಲಿ ಕಲಬುರಗಿ ಅವರಿಂದ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಸ್ತಬ್ಧ ಚಿತ್ರ ಸಾಗಿ ಬರುತ್ತಿದೆ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಸ್ತಬ್ಧ ಚಿತ್ರ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಅನುದಾನದ ಅಡಿಯಲ್ಲಿ ಅಭಿವೃದ್ಧಿ ಕಾಮಗಾರಿ, ಶಕ್ತಿ ಯೋಜನೆಯ ಉಪಯೋಗ ಹಾಗೂ 371J ಆರ್ಟಿಕಲ್ನಿಂದ ಆಗಿರುವಂತಹ ಉಪಯೋಗಗಳ ಮಾಹಿತಿಯನ್ನ ತೋರುತ್ತಿದೆ.
ಬಂಧುಗಳೇ, ದಯವಿಟ್ಟು ಗಮನಿಸಿ, ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಅನುದಾನ, ಡವ್ ಅನುದಾನ ಹಾಗೂ ಬಂಡವಾಳ ವೆಚ್ಚದ ಅಡಿಯಲ್ಲಿ ನಿರ್ಮಿತವಾಗಿರತಕ್ಕಂಥ ಹಾಗೂ ಸಾರ್ವಜನಿಕರಿಗೆ ಬಹು ಉಪಯೋಗವಾಗುತ್ತಿರುವ ಸೂಪರ್ ಮಾರ್ಕೆಟ್, ನಗರ ಬಸ್ ನಿಲ್ದಾಣ, ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಅನುದಾನದ ಅಡಿಯಲ್ಲಿ ಬಂದಂತಹ ಹೊಸ ವೇಗದೂತ ಬಸ್ಸುಗಳನ್ನು ಬಿತ್ತರಿಸಿದೆ. ಹಾಗೇನೆ ಶಕ್ತಿ ಯೋಜನೆ ಹಾಗೂ 371 ಜೆರ ಸದುಪಯೋಗದಿಂದ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನೇಮಕಾತಿ ಮುಂಬಡ್ತಿಗಳು, ವಿದ್ಯಾರ್ಥಿಗಳ ವ್ಯಾಸಂಗದಲ್ಲಿ ಹೆಚ್ಚಿನ ಸ್ಥಾನಗಳು ದೊರಕುವಂತಹ ಚಿತ್ರಣವನ್ನ ಇದು ಬಿಂಬಿಸುತ್ತಿದೆ.
ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಸ್ತಬ್ಧ ಚಿತ್ರ. ಈ ಚಿತ್ರದ ಮುಂಭಾಗದಲ್ಲಿ ನೀವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ, ತಾಯಿ ಮಗುವನ್ನ ಎತ್ತಿಕೊಂಡು ಉಚಿತ ಟಿಕೆಟ್ನೊಂದಿಗೆ ಉಲ್ಲಾಸ ಭರಿತವಾಗಿ ಪ್ರಯಾಣ ಮಾಡುತ್ತಿರುವುದನ್ನ ಶಿಲ್ಪದಲ್ಲಿ ನಿರ್ಮಿಸಲಾಗಿದೆ. ಶಕ್ತಿ ಯೋಜನೆ ಸಾಕಾರಗೊಂಡಿರುವಂತಹ ಚಿತ್ರಣವನ್ನ ನೀವಿಲ್ಲಿ ಕಾಣ್ತಾ ಇದ್ದೀರಿ. ಅದೆಷ್ಟು ಲಕ್ಷ ಲಕ್ಷ ಕೋಟಿ ಮಹಿಳೆಯರಿಗೆ ಶಕ್ತಿ ಯೋಜನೆಯಿಂದ ಸದುಪಯೋಗವಾಗುತ್ತಿದೆ. ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಕೂಲಿ ಕಾರ್ಮಿಕರಿಗೆ ವಿಶೇಷವಾಗಿ ಬಹುದೊಡ್ಡ ಉಪಕಾರವಾಗಿದೆ ಈ ಶಕ್ತಿ ಯೋಜನೆಯಿಂದ. ಹೆಣ್ಣು ಮಕ್ಕಳ ಸಬಲೀಕರಣಕ್ಕಾಗಿ ಕರ್ನಾಟಕ ರಾಜ್ಯ ಸರ್ಕಾರ ತಂದಂತಹ ಮಹತ್ತರ ಯೋಜನೆ ಇದು ಶಕ್ತಿ ಯೋಜನೆ.
ಬಂಧುಗಳೇ, ಇದು ಕಲ್ಯಾಣ ಕರ್ನಾಟಕ 371 ಜೆ ದಶಕದ ಸಂಭ್ರಮ. ಮತ್ತೊಮ್ಮೆ ಜೋರಾದ ಕರ್ತಾಡನ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಸ್ತಬ್ಧ ಚಿತ್ರಕ್ಕೆ ಅಭಿನಂದನೆಗಳು, ಕಂಗ್ರಾಚುಲೇಷನ್ಸ್.
ಕಲ್ಯಾಣ ಕರ್ನಾಟಕ 371J ಈ ದಶಕದ ಸಂಭ್ರಮದಲ್ಲಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಸ್ತಬ್ಧ ಚಿತ್ರ ವೇದಿಕೆಯ ಮುಂಭಾಗಕ್ಕೆ ಸಾಗಿ ಬಂದಿದೆ. ಅವರ ಹಿಂಭಾಗದಲ್ಲಿ ಶ್ರೀ ಸುಶೀಲಾಬಾಯಿ ಕಲಬುರಗಿ ಬಂಜಾರ ನೃತ್ಯವನ್ನ ಪ್ರದರ್ಶನ ಮಾಡುತ್ತಿದ್ದಾರೆ.
ಬಂಧುಗಳೇ, ಬಂಜಾರ ನೃತ್ಯ ನಮ್ಮ ರಾಜ್ಯದ ಮತ್ತೊಂದು ವೈಶಿಷ್ಟ್ಯತೆಗಳಲ್ಲಿ ಒಂದು ತಮ್ಮದೇ ಆದ ವಿಶಿಷ್ಟವಾಗಿರ್ತಕ್ಕಂಥ ಹೆಜ್ಜೆಗಳೊಂದಿಗೆ ಬಂಜಾರ ನೃತ್ಯದ ಕಲಾವಿದರು ಶ್ರೀ ಸುಶೀಲಾಬಾಯಿ ಕಲಬುರಗಿ ನೇತೃತ್ವದಲ್ಲಿ ಮುನ್ನಡೀತಾರೆ.
ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳವರ ಕಾರ್ಯಾಲಯ ಕಲಬುರಗಿ ಕಲ್ಯಾಣ ಕರ್ನಾಟಕ ಉತ್ಸವ ದಿನಾಚರಣೆ 2024ರ ಕಾರ್ಯಕ್ರಮದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕಲಬುರಗಿಯಿಂದ ಸ್ತಬ್ಧ ಚಿತ್ರ ತಯಾರಾಗಿದೆ. ಡೆಂಗ್ಯೂ ಜ್ವರದ ಕುರಿತು ಅದರ ಲಕ್ಷಣಗಳು, ಚಿಕಿತ್ಸೆ ಮತ್ತು ಅನುಸರಣೆ, ಡೆಂಗ್ಯೂ ಜ್ವರದ ನಿಯಂತ್ರಣಗಳ ಕ್ರಮಗಳು ಎಲ್ಲವನ್ನ ಒಳಗೊಂಡಿದೆ ಈ ಸ್ತಬ್ಧ ಚಿತ್ರ.
ಅದಾದ ಮೇಲೆ ಕರಡಿ ಮಜಲಿನ ಒಂದು ಝಲಕ್ಕನ್ನ ಈ ಎಲ್ಲ ಕಲಾವಿದರು ತೋರಿಸ್ತಾ ಇದ್ದಾರೆ. ಶ್ರೀ ಭೀಮರಾಯ ಭಜಂತ್ರಿ, ಕಾಸರಬೋಸ್ಗ, ಜೇವರ್ಗಿ ತಾಲೂಕು ಕಲಬುರಗಿ, ಶ್ರೀ ಭೀಮರಾಯ ಭಜಂತ್ರಿ ನೇತೃತ್ವದಲ್ಲಿ ಕರಡಿ ಮಜಲು.
ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆಯಲ್ಲಿ ಅನ್ನಭಾಗ್ಯ, ಡಿಬಿಟಿ, ಸಾರವರ್ಧಿತ ಅಕ್ಕಿ ಹಾಗೂ ಅನ್ನ ಸುವಿಧಾ ಎಂಬ ಜನಪ್ರಿಯ ಯೋಜನೆಗಳು ಜಾರಿಯಲ್ಲಿವೆ. ಅನ್ನಭಾಗ್ಯ ಡಿಬಿಟಿ ಯೋಜನೆಯ ಅಡಿಯಲ್ಲಿ ಅಂತ್ಯೋದಯ ಅನ್ನ ಹಾಗೂ ಆದ್ಯತಾ ಪಡಿತರ ಚೀಟಿಯ ಕುಟುಂಬದ ಫಲಾನುಭವಿಗಳಿಗೆ ಎನ್ಎಫ್ಎಸ್ಎ ಯೋಜನೆಯ ಆಹಾರ ಧಾನ್ಯದೊಂದಿಗೆ ಹೆಚ್ಚುವರಿಯಾಗಿ 5 ಕೆಜಿ ಆಹಾರ ಧಾನ್ಯದ ಬದಲಾಗಿ ಪ್ರತಿ ಸದಸ್ಯರಿಗೆ ರು 170ರಂತೆ ಹಣವನ್ನ ಕುಟುಂಬದ ಮುಖ್ಯಸ್ಥರ ಬ್ಯಾಂಕ್ ಖಾತೆಗೆ ಡಿಬಿಟಿ ಮುಖಾಂತರ ಸಂದಾಯ ಮಾಡಲಾಗುತ್ತಿದೆ.
ಇದಾದ ಮೇಲೆ ಅತ್ಯಂತ ಆಕರ್ಷಕವಾಗಿರತಕ್ಕಂಥ ಗಾರುಡಿ ಗೊಂಬೆ ಶ್ರೀಮತಿ ಸರಸ್ವತಿ ರುದ್ರವಾಡಿ, ಆಳಂದ ತಾಲೂಕು, ಕಲಬುರಗಿ ಜಿಲ್ಲೆ ನೇತೃತ್ವದಲ್ಲಿ.
ಕಲಬುರಗಿ ಮಹಾನಗರ ಪಾಲಿಕೆಯ ಟ್ಯಾಬ್ಲೋದ ವಿವರಗಳನ್ನು ನೋಡೋಣ. ಘನತ್ಯಾಜ್ಯ, ಪ್ಲಾಸ್ಟಿಕ್ ತ್ಯಾಜ್ಯ ನಿರ್ವಹಣೆಯು ನಗರ ಸ್ಥಳೀಯ ಸಂಸ್ಥೆಯು ತೊಡಗಿಸಿಕೊಳ್ಳಬೇಕಾದ ಪ್ರಮುಖ ಚಟುವಟಿಕೆಗಳಲ್ಲಿ ಒಂದಾಗಿದೆ. ಕಲಬುರಗಿ ಮಹಾನಗರ ಪಾಲಿಕೆಯು ನಗರದಲ್ಲಿ ನೈರ್ಮಲ್ಯೀಕರಣ, ಶುಚಿತ್ವ ಹಾಗೂ ಸಾರ್ವಜನಿಕರ ಆರೋಗ್ಯ ಕಾಪಾಡಲು ಬದ್ಧವಾಗಿದೆ. ನಗರದ ನೈರ್ಮಲ್ಯೀಕರಣ ಹಾಗೂ ಸ್ವಚ್ಛತೆಯನ್ನು ನಿರ್ವಹಿಸಲು ಪಾಲಿಕೆಯು ಸ್ವಚ್ಛತಾ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿದೆ.
ಶ್ರೀ ವಿಶ್ವನಾಥ ತೊಟ್ನಲ್ಲಿ, ಕುಸ್ನೂರ್ ಕಲಬುರಗಿ ಹಲಗೆ ವಾದನದ ಪ್ರದರ್ಶನವನ್ನ ನೀಡಿ ತೆರಳಿದ್ದಾರೆ. ನಂತರ ಜಿಲ್ಲಾ ಪಂಚಾಯತ್ ಕಲಬುರಗಿ ಅವರ ಸ್ತಬ್ಧ ಚಿತ್ರ.
ಜಲ್ ಜೀವನ್ ಮಿಷನ್ ಕಲಬುರಗಿ ಜಿಲ್ಲೆಯ
ಶ್ರೀಮತಿ ರೇಖಾ ದೊಡ್ಡಮುನಿ ಕಲಬುರಗಿ ಇವರ ನೇತೃತ್ವದಲ್ಲಿ ಕಂಸಾಳೆ ನೃತ್ಯ ಇದೀಗ ಮುಖ್ಯ ವೇದಿಕೆಯ ಮುಂಭಾಗದಲ್ಲಿ ಹೊರಟಿದೆ.
ಕಲ್ಯಾಣ ಕರ್ನಾಟಕ ಉತ್ಸವದ ಕಾರ್ಯಕ್ರಮದಲ್ಲಿ ಶಾಲಾ ಶಿಕ್ಷಣ ಇಲಾಖೆಯಿಂದ ಅಕ್ಷರ ತೇರಿನ ಸ್ತಬ್ಧ ಚಿತ್ರದ ಪ್ರದರ್ಶನವನ್ನ ನೀವಿಲ್ಲಿ ಕಾಣಬಹುದಾಗಿದೆ. ವೇದಿಕೆಯ ಮುಂಭಾಗದಲ್ಲಿ ಜಲ ಜೀವನ್ ಮಿಷನ್ ಸ್ತಬ್ಧ ಚಿತ್ರ ಸಾಗುತ್ತಿದೆ.
ಮತ್ತೊಮ್ಮೆ ಡೊಳ್ಳು ಕುಣಿತದ ನೇತೃತ್ವವನ್ನ ಯಾದಗಿರಿಯ ಜಟ್ಟೆಪ್ಪ ತಂದೆ ವನಕೇರಪ್ಪ ಯಲಗಟ್ಟಿ ಯಾದಗಿರಿ ಮುಂಭಾಗದಲ್ಲಿ ಹೊರಳುತ್ತಾರೆ. ಈಗ ಕಲ್ಯಾಣ ಕರ್ನಾಟಕದಲ್ಲಿ ಅಕ್ಷರ ಆವಿಷ್ಕಾರ ಯೋಜನೆಯ ಈ ಒಂದು ಅರ್ಥಪೂರ್ಣ ಸ್ತಬ್ಧ ಚಿತ್ರ.
ಕಲ್ಯಾಣ ಕರ್ನಾಟಕದಲ್ಲಿ ಅಕ್ಷರ ತೇರಿನ ಮೂಲಕ ಕಲಬುರಗಿ ಜಿಲ್ಲೆಯ 5,50,000 ಮಕ್ಕಳಿಗೆ ಗುಣಮಟ್ಟ ಶಿಕ್ಷಣವನ್ನ ನೀಡಲಾಗುತ್ತಿದೆ.
ಕಲ್ಯಾಣ ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಪ್ರತಿ ವರ್ಷ 5,000 ಕೋಟಿ ರುಗಳನ್ನ ಬಳಸಿಕೊಂಡು ಅದರಲ್ಲೂ ಶಿಕ್ಷಣಕ್ಕಾಗಿ ಅನೇಕ ಉಪಕ್ರಮಗಳನ್ನ ಜಾರಿಗೆ ತರುವ ಮೂಲಕ ಶೈಕ್ಷಣಿಕ ಕ್ರಾಂತಿಯನ್ನ ಮಾಡಲಾಗುತ್ತಿದೆ.
ವಿಶೇಷವಾಗಿ ಪೂರ್ವ ಪ್ರಾಥಮಿಕ ಶಾಲಾ ಉತ್ತೇಜನಕ್ಕಾಗಿ ECC early child care and education ತರಗತಿಗಳನ್ನ ಜಿಲ್ಲೆಯ 234 ಶಾಲೆಗಳಲ್ಲಿ ಪ್ರಾರಂಭಿಸಲಾಗಿದ್ದು, ಅದರಲ್ಲಿ ಸುಮಾರು 8,000 ಮಕ್ಕಳು ದಾಖಲಾತಿ ಪಡೆದುಕೊಂಡು LKG UKG ಶಿಕ್ಷಣ ಪಡೆಯುತ್ತಿದ್ದಾರೆ. ಅದಾದ ನಂತರ ವೀರಗಾಸೆಯ ಪರಿಚಯವನ್ನ ಇದೀಗ ಶ್ರೀ ಬಸವರಾಜು ಸಿಂಧನೂರು ತಾಲೂಕು ರಾಯಚೂರು ಜಿಲ್ಲೆಯವರು ಅವರ ನೇತೃತ್ವದಲ್ಲಿ ವೀರಗಾಸೆ ಪ್ರಸ್ತುತಿ ಮುಂದುವರಿತಾ ಇದೆ.
ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸ್ತಬ್ಧ ಚಿತ್ರವನ್ನು ನೀವೀಗ ಕಾಣ್ತಾ ಇದ್ದೀರಿ. ಗೃಹಲಕ್ಷ್ಮಿ ಯೋಜನೆಯ ಅಡಿಯಲ್ಲಿ ಕಲಬುರಗಿ ಜಿಲ್ಲೆಯ 5,89,105 ಗುರಿ ಇದ್ದು, ಅದರಲ್ಲಿ 5,62,466 ಸಾಧನೆಯಾಗಿದೆ. ನೋಂದಣಿಯಾದ ಫಲಾನುಭವಿಗಳಿಗೆ 10,10,667.1 ಲಕ್ಷ ಅನುದಾನ ನೇರವಾಗಿ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಜಮಾ ಆಗಿದೆ. ಜಿಲ್ಲೆಯಲ್ಲಿ ಒಟ್ಟು 113 ಲಿಂಗತ್ವ ಅಲ್ಪಸಂಖ್ಯಾತರು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ನೋಂದಣಿಯಾಗಿದ್ದಾರೆ.
ಕಹಳೆ ವಾದನ ಬಳ್ಳಾರಿಯಿಂದ ಆಗಮಿಸಿರುವಂತಹ ಕೆ ವಸಂತ್ ಕುಮಾರ್ ರಾಮ್ ಸಾಗರ್ ಬಳ್ಳಾರಿ ಜಿಲ್ಲೆಯ ಕಲಾವಿದರ ನೇತೃತ್ವದಲ್ಲಿ ಇದೀಗ ಮುನ್ನಡೀತಾ ಇದೆ. ಹಾಗೇನೆ ಶ್ರೀ ಅಮರೇಶ್ ಹಸಂಕಲ್ ಮಸ್ಕಿ ಅವರ ನೇತೃತ್ವದಲ್ಲಿ ಗೊಂಬೆ ಕುಣಿತ ರಾಯಚೂರು, ಜೊತೆಗೆ ಮಹಿಳಾ ಡೊಳ್ಳು, ವಿಶೇಷವಾಗಿರ್ತಕ್ಕಂಥ ಮಹಿಳಾ ಡೊಳ್ಳು ಕೊಪ್ಪಳ ಜಿಲ್ಲೆಯಿಂದ ಶ್ರೀಮತಿ ರೇಖಾ ಎಸ್ ಇಟಗಿ, ಗೊರ್ಲೆಕೊಪ್ಪ, ಕುಕನೂರು ತಾಲೂಕು, ಕೊಪ್ಪಳ ಜಿಲ್ಲೆ.
ಮುಂದಿನ ಸ್ತಬ್ಧ ಚಿತ್ರ ಗುಲ್ಬರ್ಗಾ ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿ ನಿಯಮಿತ ಕಲಬುರಗಿ. ಹೈದರಾಬಾದ್ ನಿಜಾಮರಾಜರ ವಶದಲ್ಲಿದ್ದ ಕಲ್ಯಾಣ ಕರ್ನಾಟಕ ಭಾಗವು 17ನೇ ಸೆಪ್ಟೆಂಬರ್ 1948ರಲ್ಲಿ ಅಂದಿನ ಭಾರತದ ಗೃಹ ಮಂತ್ರಿಯಾಗಿದ್ದ ಸರ್ದಾರ್ ವಲ್ಲಭಭಾಯಿ ಪಟೇಲರ ನೇತೃತ್ವದಲ್ಲಿ ಭಾರತದ ಒಕ್ಕೂಟಕ್ಕೆ ಸೇರ್ಪಡೆಯಾಯಿತು. 1ನೇ ಜನವರಿ 2013ರಿಂದ ಭಾರತದ ಸಂವಿಧಾನದಲ್ಲಿ ಆರ್ಟಿಕಲ್ 371J ಮುಖಾಂತರ ಕಲ್ಯಾಣ ಕರ್ನಾಟಕಕ್ಕೆ ವಿಶೇಷ ಸ್ಥಾನಮಾನ ನೀಡಲಾಯಿತು. ಗುಲ್ಬರ್ಗಾ ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿಯು ಕಲ್ಯಾಣ ಕರ್ನಾಟಕ ಭಾಗದ ಜನರಿಗೆ ಗುಣಮಟ್ಟದ ವಿದ್ಯುತ್ ಪೂರೈಕೆಯನ್ನ ಮಾಡುತ್ತಿದೆ.
ದ್ವಿಚಕ್ರ ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಬೆಲ್ಟ್ ಧರಿಸಿ, ನಿಮ್ಮ ಕುಟುಂಬದವರು ನಿಮಗಾಗಿ ಕಾಯ್ತಾ ಇದ್ದಾರೆ, ಸುರಕ್ಷಿತವಾಗಿರಿ ಹಾಗೂ ಜಾಗರೂಕತೆಯಿಂದ ಇರಿ ಎನ್ನುವುದು ಕಲಬುರಗಿ ನಗರ ಸಂಚಾರ ಪೊಲೀಸ್ ಸಂದೇಶವನ್ನು ರವಾನಿಸುತ್ತಾ ಇದೆ. Wear helmet, avoid injuries. Wear helmet to start bike.
Helmet ಧರಿಸಿ ಜಾಗೃತಿ ಅಭಿಯಾನವನ್ನು ನಡೆಸುತ್ತಿದೆ ಕಲಬುರಗಿ ನಗರ ಸಂಚಾರ ಪೊಲೀಸ್. ದ್ವಿಚಕ್ರ ವಾಹನ ಬಂಧುಗಳೇ, ಕೆಕೆಆರ್ಡಿಬಿ ಅನುದಾನದಲ್ಲಿ ಕೆಕೆಆರ್ಟಿಸಿಯ 50 ಬಸ್ಸುಗಳ ಲೋಕಾರ್ಪಣೆ. ಸಾಂಕೇತಿಕವಾಗಿ 5 ಬಸ್ಸುಗಳಿಗೆ ಹಸಿರು ನಿಶಾನೆಯನ್ನ ತೋರಿಸಿ 50 ಬಸ್ಸುಗಳ ಲೋಕಾರ್ಪಣೆಯನ್ನ ನೆರವೇರಿಸಲಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ siddaramaiah ನವರು. ಅದಕ್ಕೂ ಮುನ್ನ ಕೆಕೆಆರ್ಡಿಬಿ ವತಿಯಿಂದ 10 ವರ್ಷಗಳ ಅಭಿವೃದ್ಧಿಯ ಪುಸ್ತಕ ಲೋಕಾರ್ಪಣೆಗೊಳ್ಳಲಿದೆ.
ಅದಕ್ಕೆ
ಅಭಿವೃದ್ಧಿಯ ಪಕ್ಷಿ ನೋಟ.
ಬಂಧುಗಳೇ, ಅಭಿವೃದ್ಧಿಯ ಪಕ್ಷಿ ನೋಟ ಕರ್ನಾಟಕ ಸರ್ಕಾರದ ವತಿಯಿಂದ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಕಲಬುರಗಿ ಮುಖ್ಯಮಂತ್ರಿಗಳಾದ ಶ್ರೀ siddaramaiah ನವರ ನೇತೃತ್ವದಲ್ಲಿ ಡಾಕ್ಟರ್ ಅಜಯ್ ಧರ್ಮ್ ಸಿಂಗ್ ಮಾನ್ಯ ಅಧ್ಯಕ್ಷರು ಮಂಡಳಿ ಕಲಬುರಗಿ ಹಾಗೂ ವಿಧಾನಸಭಾ ಸದಸ್ಯರು ಜೇವರ್ಗಿ ಇವರ ಮುಂದಾಳತ್ವದಲ್ಲಿ ಇದೀಗ ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಯ ಬಿಡುಗಡೆ, ಅಭಿವೃದ್ಧಿಯ ಪಕ್ಷಿ ನೋಟ.
ಕೆಕೆಆರ್ಡಿಬಿಯ ಅನುದಾನದಲ್ಲಿ ಕೆಕೆಆರ್ಟಿಸಿಯ 50 ಬಸ್ಸುಗಳ ಲೋಕಾರ್ಪಣೆಯಾಗಲಿದೆ. ಸಾಂಕೇತಿಕವಾಗಿ ಇದೀಗ 5 ಬಸ್ಸುಗಳಿಗೆ ಹಸಿರು ನಿಶಾನೆಯನ್ನ ತೋರಿ ಲೋಕಾರ್ಪಣೆಗೊಳಿಸಲಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ siddaramaiah ನವರು.
ಹಾಗೇನೆ ಬಂಧುಗಳೇ, ಬಸ್ಸುಗಳು ನಿಧಾನವಾಗಿ ಬರುತ್ತಿರೋದು ಸಹ ಇಲ್ಲಿ ನಮಗೆ ಒಂದು ಸುರಕ್ಷತೆಯ ಸಂದೇಶವನ್ನ ರವಾನಿಸುತ್ತಿದೆ. ಹಾಗೇನೆ ಟ್ರಾಫಿಕ್ನಲ್ಲಿ ನಾವು ಹೋಗಬೇಕಾದ್ರೆ ಪೊಲೀಸ್ ಅವರ ಒಂದು ಅಡಗಿರುವಂತಹ ಸಂದೇಶವನ್ನ ನಾವು ಇಲ್ಲಿ ಗಮನಿಸಬೇಕು. ಅತ್ಯಂತ ಜಾಗರೂಕರಾಗಿ ಈ ಎಲ್ಲ ಚಾಲಕರು ಈ ಬಸ್ಸುಗಳನ್ನ ತರ್ತಿದ್ದಾರೆ.
ವಿಶೇಷವಾದ ತರಬೇತಿಯನ್ನ ಪಡೆದಿರುವಂತಹ ಚಾಲಕರು ಇಲ್ಲಿದ್ದಾರೆ. ಕೆಕೆಆರ್ಡಿಬಿ ಅನುದಾನದಲ್ಲಿ ಕೆಕೆಆರ್ಟಿಸಿಯ 50 ಬಸ್ಸುಗಳ ಲೋಕಾರ್ಪಣೆ. ಸಾಂಕೇತಿಕವಾಗಿ 5 ಬಸ್ಸುಗಳಿಗೆ ಹಸಿರು ನಿಶಾನೆಯನ್ನ ತೋರಲಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ siddaramaiah ನವರು. ಜೊತೆಯಾಗುತ್ತಿದ್ದಾರೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ.ಕೆ. ಶಿವಕುಮಾರ್ ಅವರು, ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದ ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರು, ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಮಾನ್ಯ ಸಚಿವರಾದ ಶ್ರೀ ಕೆ.ಎಚ್. ಮುನಿಯಪ್ಪನವರು.
ಶ್ರೀ H.K. Patil ಅವರು ಸಹ ಇದ್ರ ಜೊತೆ ಇದ್ದಾರೆ. ಡಾಕ್ಟರ್ ಅಜಯ್ ಧರಮ್ ಸಿಂಗ್ ಅವರು ಇದ್ದಾರೆ. ಹಾಗೆ ಎಲ್ಲ ಗಣ್ಯರು, ಡಾಕ್ಟರ್ ಶ್ರೀ KJ George, ಹಾಗೆಯೇ ಸಾರಿಗೆ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಅವರು ಸಹ ಇದ್ದಾರೆ. ಶ್ರೀ ಪ್ರಿಯಾಂಕ್ ಖರ್ಗೆ ಹಾಗೂ ಸಚಿವ ಸಂಪುಟದ ಸಹೋದ್ಯೋಗಿಗಳು ಇಲ್ಲಿ ಉಪಸ್ಥಿತರಿದ್ದಾರೆ. ಇದೊಂದು ಕಲ್ಯಾಣ ಕರ್ನಾಟಕ ಸಾರಿಗೆಯ ಮತ್ತೊಂದು ಐತಿಹಾಸಿಕ ಅಧ್ಯಾಯದ ಆರಂಭ.
ಕೆಕೆಆರ್ಡಿಬಿ ಅನುದಾನದಲ್ಲಿ ಕೆಕೆಆರ್ಟಿಸಿಯ 50 ಬಸ್ಸುಗಳು ಲೋಕಾರ್ಪಣೆಗೊಳ್ಳುತ್ತಿವೆ. ಸುರಕ್ಷತೆಯ ದೃಷ್ಟಿಯಿಂದಲೂ ಕೂಡ ಮುಂಚೂಣಿಯಲ್ಲಿವೆ ಈ ಬಸ್ಸುಗಳು. ಎಲ್ಲ ರೀತಿಯ ಸವಲತ್ತುಗಳನ್ನು ಒಳಗೊಂಡು ಪ್ರಯಾಣಿಕ ಸ್ನೇಹಿಯಾಗಿ ರೂಪುಗೊಂಡಿವೆ. ಕೆಕೆಆರ್ಡಿಬಿ ಅನುದಾನದಲ್ಲಿ ಮೂಡಿರುವಂತಹ ಕೆಕೆಆರ್ಟಿಸಿಯ 50 ಬಸ್ಸುಗಳು.
ಹಾಗೇನೆ ಸಾಂಕೇತಿಕವಾಗಿ ಇಲ್ಲಿ 5 ಬಸ್ಸುಗಳನ್ನು ನಾವು ನೋಡ್ತಾ ಇದ್ದೀವಿ. ಕಾರ್ಯಕ್ರಮ ನಿಮಿತ್ತ 5 ಬಸ್ಸುಗಳು ಸಾಂಕೇತಿಕವಾಗಿ, ಹಾಗೇನೆ ಉಳಿದ ಬಸ್ಸುಗಳನ್ನ ಈ ಮೈದಾನದ ದೂರದ ಭಾಗದಲ್ಲಿ ನಾವು ಕಾಣಬಹುದು. ಈ ಎಲ್ಲ ಚಾಲಕರು ಸಹ ಇದರ ಜೊತೆಗೆ ಕಲ್ಯಾಣ ಕರ್ನಾಟಕ ಉತ್ಸವದ ಈ ಸುದಿನದಂದು ಸಂಕಲ್ಪವನ್ನು ತೊಡಲಿ. ನಾವೆಲ್ಲರೂ ಸಹ ಅತ್ಯಂತ ಸುರಕ್ಷಿತವಾಗಿ ಹಾಗೇನೆ ಮೇಲಾಧಿಕಾರಿಗಳು ಹೇಳುವಂತಹ ಸಲಹೆ ಸೂಚನೆಗಳನ್ನು ಪಾಲಿಸಿ ಇಡೀ ದೇಶಕ್ಕೆ ಮಾದರಿಯಾಗುವಂತಹ ನಿಟ್ಟಿನಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತೇವೆ.
ಸುಧಾರಣೆಗೆ ಪುಸ್ತಕ ಬಿಡುಗಡೆ ನಡೆಯಲಿದೆ.